ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. Friends, ಇವನು ನನ್ನ ಮಗ ಗಿರೀಶ್. ಹಾಯ್ ಮಾಡು ಗಿರೀಶ್ ಎಲ್ಲರಿಗೂ. ಹಾಯ್ ಸಬ್ಸ್ಕ್ರೈಬರ್ಸ್ ಅನ್ನು, ಹಾಯ್ ಅನ್ನು ಇನ್ನೊಂದ್ಸಲಿ. ಯಾಕೆ ನಾಚ್ಕೊಂತೀಯ? ಇರ್ಲಿ ಬಾ. Friends, welcome back to my channel Eshanna Jakkanahalli. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ವಿಶೇಷ ಕಂಟೆಂಟ್ ಜೊತೆ ಬಂದಿದ್ದೀನಿ. ಅದು ಏನಪ್ಪಾ ಅಂತಂದ್ರೆ youtube ಬಗ್ಗೆನೇ ಹೇಳೋಣ ಅಂತ ಬಂದಿದ್ದೀನಿ. ಯೂಟ್ಯೂಬಲ್ಲಿ ದುಡ್ಡು ಮಾಡಬಹುದಾ, youtube ಪರವಾಗಿಲ್ವಾ, ಒಂದು ಒಳ್ಳೆ ವೇದಿಕೆನಾ ಅಂತ ನೋಡ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, youtube ಅನ್ನೋದು ದುಡ್ಡು ಮಾಡಲಿಕ್ಕೆ ಒಂದು ಒಳ್ಳೆ ವೇದಿಕೆನೇ, ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ಸುಲಭ ಅಂತೂ ಅಲ್ಲ. ನೀವು ಕೇಳಬಹುದು, ಕೆಲವೊಂದು ಬಿಸ್ನೆಸ್ಗಳು ಒಂದು ಒಳ್ಳೆ ಬಿಸ್ನೆಸ್ ಆಗಿರುತ್ತೆ, ಆದರೆ ಅಷ್ಟು ಸುಲಭ ಅಲ್ಲ. ಯಾವ ಥರ ಆಗಿರುತ್ತೋ ಅದೇ ಥರ youtube ಕೂಡ ದುಡ್ಡು ಮಾಡಲಿಕ್ಕೆ ಒಳ್ಳೆ ವೇದಿಕೆನೆ, ಈಸಿ ಅಂತೂ ಅಲ್ಲ. ಒಳ್ಳೊಳ್ಳೆ ಕಂಟೆಂಟನ್ನು ಹಾಕಬೇಕು. ಕಂಟೆಂಟ್ ಮಾಡಿದ್ರೆ ಅಷ್ಟೇ ಸಾಲದು, ಕೀವರ್ಡ್ಸನ್ನು ಕರೆಕ್ಟಾಗಿ ಹಾಕಬೇಕು. ಅದ್ರ ಬಗ್ಗೆ ಹಾರ್ಡ್ ವರ್ಕ್ ಮಾಡಬೇಕು. ಹಾರ್ಡ್ ವರ್ಕ್ ಮಾಡಬೇಕು ಅಂದ್ರೆ ಎಲ್ಲೋ ಹೋಗಿ ಮೂಟೆ ಬರೋದು ಆ ಥರ ಹಾರ್ಡ್ ವರ್ಕ್ ಅಲ್ಲ. ಒಂದು ರೀತಿಯಾದಂತಹ ಮೆಂಟಲಿ ಶ್ರಮವನ್ನು ಹಾಕಬೇಕು. ಮತ್ತೆ ನಿಮ್ಮ ಏನು ಎಕ್ಸ್ಪೀರಿಯನ್ಸ್ ಇದೆ, ಬರೀ ಇದಕ್ಕೂ ಮುಂಚೆ ಕೂಡ ಯೂಟ್ಯೂಬಲ್ಲಿ ಇದಾಕಿ ಎಕ್ಸ್ಪೀರಿಯನ್ಸ್ ಇರಬೇಕು. ಹಂಗಿದ್ರೆ ಮಾತ್ರ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನೀವು ಕೇಳ್ಬೋದು, ನೀನು ಎಷ್ಟು ದುಡ್ದಿದ್ಯಪ್ಪ ಇದರಿಂದ ಅಂತ. ಸ್ನೇಹಿತರೆ, ನಾನು ಯೂಟ್ಯೂಬಿಂದ ಹಣ ಮಾಡಲಿಕ್ಕೆ ನೀವು ನೋಡಿದ್ರೆ ತಾನೇ ವಿಡಿಯೋನ, ವಿಡಿಯೋ ನೋಡ್ತಿರೋದೇ ಕಡಿಮೆ, ಹೆಂಗೆ ದುಡ್ಡು ಮಾಡಲಿಕ್ಕೆ ಆಗುತ್ತೆ ಹೇಳಿ ನಮ್ಮಂಥ ಬಡವರು, ಹೌದಲ್ಲ? ನಾನು ಇದುವರೆಗೆ ಯೂಟ್ಯೂಬಿಂದ ಎಷ್ಟು ದುಡ್ದಿದ್ದೀನಿ ಅನ್ನೋದಕ್ಕೆ ತೋರಿಸ್ಬಿಡ್ತೀನಿ ನೋಡಿ. ಇಲ್ಲ ಸಾರಿ, ಇದು ನಂದು ಹಳೇ ಫೋನು, ಬರ್ತಾ ಇಲ್ಲ. $53.56 ನಾನು ಅರ್ನ್ ಮಾಡಿದ್ದೀನಿ ಇದುವರೆಗೂ. ಸುಮಾರು 2 ವರ್ಷ ಆಯಿತು ನಾನು ಯೂಟ್ಯೂಬಿಗೆ ಬಂದು. 2 ವರ್ಷದಿಂದ ಇಷ್ಟೇ ನನ್ನ ಕೈಲಿ ದುಡಿಯೋಕ್ಕಾಗಿದ್ದು ಸ್ನೇಹಿತರೆ. ಸ್ನೇಹಿತರೆ, ಯಾಕೆ ನಾನು ಫೇಲ್ಯೂರ್ ಆಗ್ತಿದ್ದೀನಿ ಅಂದರೆ ನೀವೇ ನನ್ನನ್ನು ಫೇಲ್ಯೂರ್ ಮಾಡ್ತಾ ಇರೋದು. ಯಾಕಂದರೆ ಜಾಸ್ತಿ ಜಾಸ್ತಿ ವಿಡಿಯೋಗಳನ್ನ ನೋಡ್ತಾ ಇಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ, ನನ್ನಂಥ ಬಡವನನ್ನ ಬೆಳೆಸ್ತಾ ಇಲ್ಲ. ಯಾಕೆ ಕೆಲವರೆಲ್ಲ ಒಳ್ಳೊಳ್ಳೆ ಬಟ್ಟೆ ಹಾಕೊಂಡು, ಸೂಟು ಬೋಟ್ ಹಾಕೊಂಡು, ಒಳ್ಳೆ ಹೇರ್ ಸ್ಟೈಲ್ ಎಲ್ಲ ಮಾಡ್ಕೊಂಡು ಬಂದಿದ್ರೆ ಅವ್ರನ್ನ ಚೆನ್ನಾಗಿ ಬೆಳೆಸ್ಬಿಡ್ತೀರಾ. ಬಡವರು ಅದೆಲ್ಲ ಮಾಡ್ಲಿಕ್ಕಾಗೋದಿಲ್ಲ. ಏನ್ ಮಾಡ್ತೀರಾ ಫ್ರೆಂಡ್ಸ್, ಈ ತರ ಇದೆ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಯೂಟ್ಯೂಬಲ್ಲಿ ನೀವು ತಿಳ್ಕೊಬೇಕಾಗಿರೋದು ಕನ್ಸಿಸ್ಟೆನ್ಸಿಯನ್ನ ಮೇಂಟೈನ್ ಮಾಡಬೇಕು. ಹೌದು ಸ್ನೇಹಿತರೆ, ನೀವು ಸ್ಥಿರತೆಯನ್ನ ಮೇಂಟೈನ್ ಮಾಡದೆ ಹೋದ್ರೆ youtube ಅಲ್ವೇ ಅಲ್ಲ. ಮೊದಲು ಯೂಟ್ಯೂಬನ್ನ ಹೇಗೆ ಶುರು ಮಾಡಬೇಕು ಅನ್ನೋದು ಕಲ್ತ್ಕೋಬೇಕು. ಆಮೇಲೆ youtube ವಿಡಿಯೋನ ಹೇಗೆ ಎಡಿಟ್ ಮಾಡಬೇಕು ಅನ್ನೋದನ್ನ ಕಲ್ತ್ಕೋಬೇಕು. ಮತ್ತೆ ಯೂಟ್ಯೂಬಲ್ಲಿ ದುಡ್ಡು ಬರಬೇಕು ಅಂದ್ರೆ ಏನೇನು ಫಾರ್ಮುಲಾಸ್ ಇದೆ, ಏನೇನು ಫಾರ್ಮ್ ಇದೆ, ಏನೇನು ಹೇಳ್ತಾರಲ್ಲ ವಿಧಾನಗಳಿದೆ, ಸ್ಟೆಪ್ಸು, ಅದನ್ನ ತಿಳ್ಕೋಬೇಕು. ಮೊದಲು ನೀವು 1000 ಸಬ್ಸ್ಕ್ರೈಬರ್ಸ್ ಅನ್ನ ಕಂಪ್ಲೀಟ್ ಮಾಡಬೇಕು. ಆಮೇಲೆ 4000 ವಾಚ್ ಅವರ್ ಅನ್ನ ಕಂಪ್ಲೀಟ್ ಮಾಡಬೇಕು. ಹಂಗಿದ್ರೆ ಮಾತ್ರ ನೀವು ಮಾನಿಟೈಸೇಷನ್ ಅಪ್ಲೈ ಮಾಡೋದಕ್ಕೆ ನೀವು ಅರ್ಹತೆ ಇರುತ್ತೆ, ಕ್ವಾಲಿಫೈ ಆಗ್ತೀರಾ ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋದಕ್ಕೆ. ನೀವು ಮಾನಿಟೈಸೇಷನ್ ಅನ್ನ ಅಪ್ಲೈ ಮಾಡಿದ ಮೇಲೆ ಯೂಟ್ಯೂಬ್ ಅವರು ನಿಮ್ಮ ಮಾನಿಟೈಸೇಷನ್ ಅಪ್ಲಿಕೇಶನ್ ಅನ್ನ ರಿಜೆಕ್ಟ್ ಮಾಡ್ಬೋದು, ಅಕ್ಸೆಪ್ಟ್ ಮಾಡ್ಬೋದು. ನಂದು 2 ಡೇಸ್ ಆದ್ಮೇಲೆ ಅಕ್ಸೆಪ್ಟ್ ಮಾಡಿದ್ರು. ಇಷ್ಟೆಲ್ಲ ಇರುತ್ತೆ ಸ್ನೇಹಿತರೆ. ಯೂಟ್ಯೂಬ್ ಇಂದ ದುಡ್ಡು ಮಾಡೋದು ಮಾಡಬಹುದು, ಅಷ್ಟು ಸುಲಭ ಅಲ್ಲ. ಮತ್ತೆ ಇನ್ನೊಂದು ಮಾತು ಏನ್ ಹೇಳ್ತೀನಿ ಅಂದ್ರೆ, YouTube full time or part time? ನಾನು ಹೇಳ್ತೀನಿ, ನೀವು ಯೂಟ್ಯೂಬ್ಗೆ ಫುಲ್ ಟೈಮ್ ಅಂತ ತಗೊಳ್ಳೇಬೇಡಿ, ಪಾರ್ಟ್ ಟೈಮ್ ಅಂತಲೇ ಬನ್ನಿ ಯೂಟ್ಯೂಬ್ಗೆ. ಯಾಕಂದ್ರೆ ನಾಳೆ ದಿನ ತುಂಬಾ ಒಂದು ಒಳ್ಳೆ ಸಬ್ಸ್ಕ್ರೈಬರ್ಸ್ ಎಲ್ಲ ಇನ್ಕ್ರೀಸ್ ಆದ್ಮೇಲೆ ಬೇಕಾದ್ರೆ ಫುಲ್ ಟೈಮ್ ಮಾಡ್ಕೊಂಡು ಹೋಗ್ಬೋದು. ಆದ್ರೆ ಈಗಲೇ ನೀವು ಫುಲ್ ಟೈಮ್ ಅಂತ ಮಾಡಕ್ ಹೋದ್ರೆ ತಪ್ಪಾಗುತ್ತೆ ಸ್ನೇಹಿತರೆ. ಪಾರ್ಟ್ ಟೈಮೇ ಕಂಟಿನ್ಯೂ ಮಾಡಬೇಕು. ಮತ್ತೆ ಯೂಟ್ಯೂಬ್ ಅಲ್ಲಿ ಇನ್ನೊಂದು ವಿಷಯ ಏನ್ ಗೊತ್ತಾ, ಎಲ್ಲಾ ವಿಡಿಯೋನು ಲೈಕ್ ಆಗಲ್ಲ. ಒಂದು ವಿಡಿಯೋ ವೈರಲ್ ಆಗ್ಲಿಕ್ಕೆ ಶುರುವಾಗುತ್ತೆ. ಆ ಒಂದು ವಿಡಿಯೋಗೋಸ್ಕರ ನೀವು ಕಾಯ್ತಾ ಇರಬೇಕು ಸ್ನೇಹಿತರೆ. ಒಂದು ವಿಡಿಯೋ ಲಕ್ಷಗಟ್ಟಲೆ ವ್ಯೂಸ್ ಹೋಗುತ್ತೆ. ಆ ಒಂದು ವಿಡಿಯೋದಿಂದ ನಿಮ್ಮ ಭವಿಷ್ಯ ನಿರ್ಧಾರ ಆಗಿರುತ್ತೆ. ನೀವು ಆ ವಿಡಿಯೋಗೋಸ್ಕರ ಕಾಯ್ತಾ ಇರಬೇಕು. ಮತ್ತೆ ಇನ್ನೊಂದು ವಿಷಯ ಏನಪ್ಪ ಹೇಳ್ಬೋದು ಇದರಲ್ಲಿ ಅಂತಂದ್ರೆ, ಯೂಟ್ಯೂಬ್ ಅಲ್ಲಿ 100% ಬಂದ್ರೆ ಸಕ್ಸಸ್ ಆಗಿರೋರು 5ರಿಂದ 10% ಜನ ಅಷ್ಟೇ. ಜಾಸ್ತಿ ಜನ ಯಾರು ಸಕ್ಸಸ್ ಆಗಿಲ್ಲ. ಸೊ ಅದರಿಂದ ಯೂಟ್ಯೂಬ್ನ ಅಷ್ಟು ಸೀರಿಯಸ್ ಆಗಿ ತಗೋಬೇಡಿ. ಸೀರಿಯಸ್ ಆಗಿ ತಗೊಂಡು ಮಾಡಿ ಇರೋ ಕೆಲಸವನ್ನ ರಿಸೈನ್ ಮಾಡಿ ಬಂದ್ಬಿಟ್ಟು ಇಲ್ಲಿ ಆ ಥರ ಎಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ಮಾಡಿದ್ರೆ ಮಾಡಿ, ಒಂದು <coughs> ಪಾರ್ಟ್ ಟೈಮ್ ಆಗಿ ಮಾಡಿ, ಒಂದು ರೇಂಜ್ಗೆ ಸ್ಟೇಬಲ್ ಆದಮೇಲೆ ಫುಲ್ ಟೈಮ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ <coughs> ಈ ಒಂದು ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಎಷ್ಟು ದುಡಿತಾರೆ ಯೂಟ್ಯೂಬಿಂದ ಅಂತ ನೋಡೋದಾದ್ರೆ ಲಿಮಿಟ್ ಇಲ್ಲ. ತಿಂಗಳಿಗೆ 10,000 ದುಡಿಯೋರು ಇದ್ದಾರೆ, ತಿಂಗಳಿಗೆ ಲಕ್ಷ ದುಡಿಯೋರು ಇದ್ದಾರೆ, ತಿಂಗಳಿಗೆ 10 ಲಕ್ಷ ದುಡಿಯೋರು ಇದ್ದಾರೆ, ತಿಂಗಳಿಗೆ 5,000 ದುಡಿಯೋರು ಇದ್ದಾರೆ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ಮಿನಿಮಮ್ $100 ಅನ್ನ ಅರ್ನ್ ಮಾಡಿದ್ರೆ ಮಾತ್ರನೇ ನಿಮ್ಮ ಅಕೌಂಟ್ಗೆ ಯೂಟ್ಯೂಬ್ ಅವರು ಹಣ ಹಾಕ್ತಾರೆ, ಇಲ್ಲ ಅಂದ್ರೆ ಹಾಕೋದಿಲ್ಲ. ಅರ್ಥ ಮಾಡ್ಕೊಳ್ಳಿ. ಬಟ್ ಯೂಟ್ಯೂಬು ಅಷ್ಟು ಸುಲಭ ಇಲ್ಲ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.